ಹೊಟ್ಟೆಗೆ ಅನ್ನ ತಿನ್ರಿ, ಮಣ್ಣು ತಿನ್ನೋ ಕೆಲಸ ಮಾಡ್ಬೇಡ್ರಿ. ಯಾರು ಸೋತಿದ್ರೆ ಏನ್ ಮಾಡ್ತಾರೆ ಗೊತ್ತಾ? ಕಾಂಗ್ರೆಸ್ ಅವರಾದ್ರೂ ಗೆಲ್ಲಿ, ಇವರಾದ್ರೂ ಗೆಲ್ಲಿ, ಎಲ್ಲ ನಮ್ಮ ಹುಡುಗರೇ ಇರೋದು. ಹೊಟ್ಟೆಗೆ ಅನ್ನ ತಿನ್ನೋ ಕೆಲಸ ಮಾಡಿ, ಮಣ್ಣು ತಿನ್ನೋ ಕೆಲಸ ಮಾಡಬೇಡಿ. ಶಿವನಪುರ ಒಂದು ಓಟ್, ಎರಡು ಓಟ್ ಎಲ್ಲ ಇವತ್ತು
ಹೌದು, ಗೊತ್ತಾಯ್ತು.
ಏನಿದ್ರು ನೀವು ಗೇಟಿಂದ ಆಚೆ ಇಟ್ಕೊಳ್ಳಿ ವ್ಯವಹಾರ. ಎಲ್ಲ ಎಲ್ಲ ನಡೀತದೆ, ಮಾಡ್ಕೊಳ್ಳಿ. ಇಲ್ಲಿರೋದು ನಾವು ಒಂದೇ ಇರೋದು. ಏನ್ ತಿನ್ನೋ ಕೆಲಸ ಮಾಡಬೇಡಿ.
ಎಷ್ಟು ನಮ್ದು?
ಒಂದೇ ಒಂದು, ಇದೊಂದು ಆಯ್ತಾ?
ಏಳು ನಮ್ದು ಐದು, ಐದು ಅವ್ರದ್ದು ಐದು.
ಸರಿ, 7 5. ಹೊಟ್ಟೆಗೆ ಅನ್ನ ತಿನ್ನೋ ಕೆಲಸ ಮಾಡಿ. ಓಟ್ ಎತ್ತಿತ್ತು ಇದರಲ್ಲಿ ಏನೋ ಇದೆ, ಈ ಕರೆಕ್ಟ್ ಲೆಕ್ಕ ಹಾಕ್ಬಿಟ್ಟು ಆಮೇಲೆ ಅಲ್ಲಿ ಎಣಿಕೆ ಮಾಡಬೇಕು.
ಅಣ್ಣವ್ರ ಫೋಟೋ ತಗೋತಾವ್ರೆ ಇನ್ನೊಂದ್ ಸಲ ಇಕ್ರ.
ನಾವು ಎಲೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲ ಕಣಪ್ಪ.
Press department.
ಈ ಕಡೆ ಪಾಪ, ಹಿಂದೆ ಪಾಪ. ಹಿಂದಕ್ಕೆ ಬರೋ.
ಮಾದೇವ ಮಾದೇವ ಮಾಧವನ್ ಕರಿ.
ಹಿಂದೆ ಬರೋ, ಒಂಚೂರು ಹಿಂದೆ ಬರೋ, ಫೋಟೋ ಹಾಕುವ. ಸ್ವಲ್ಪ ಹಿಂದೆ ನೋಡಿ ಒಂಚೂರು.
ಹಿಂದಕ್ಕೆ ಬರ್ತಾರೆ, ನಾನು ನೋಡ್ಕೊಂಡು. ಮಾತಾಡಂಗೆ.
ಬನವಾಸಿ ವಿವಿಧೋದ್ಯಮ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣಾ ಫಲಿತಾಂಶದಲ್ಲಿ ನಾವು ಈ ದಿನ ಗೆದ್ದು ಜಯಶೀಲರಾಗಿದ್ದೇವೆ. ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ 5 ಜನ ಗೆದ್ದಿದ್ದೇವೆ, ಜಯಶೀಲರಾಗಿ ಉತ್ತೀರ್ಣರಾಗಿದ್ದೇವೆ. ಆದರೆ ನಮ್ಮ ನಿರೀಕ್ಷೆ ಸ್ವಲ್ಪ ಫಲಿತಾಂಶ ಕಮ್ಮಿಯಾಗಿದೆ. ಅದು ಸ್ವಲ್ಪ ಕಮ್ಮಿ ಅಂತರದಿಂದ ಎಲ್ಲ ಒಂದು ಓಟು, ಎರಡು ಓಟು ಈ ಥರ ಅಂತರದಲ್ಲಿ ನಾಲ್ಕೈದು ಜನ ಗೆದ್ದು ಸೋತ ರೀತಿಲಿ ಆಗಿದೆ. ಇಲ್ಲಿ ಮುಂದಿನ ಇದರಲ್ಲಿ ಒಂದು ಸ್ವಲ್ಪ ಎಚ್ಚೆತ್ಕೊಂಡು ಮಾಡಬೇಕು. ನಾವು ಸತತವಾಗಿ 15 ವರ್ಷದಿಂದ ನಮ್ಮದೇ ಅದು ಬಾಡಿ ಇದ್ದು, ಸರಿ ಆಕಸ್ಮಿಕವಾಗಿ ಈಗೂ ಏನೋ ಒಂದು ಅವಕಾಶ ಮಾಡಬೇಕು.
ಇದೇ ತಿದ್ಕೊಳ್ಳೋದಲ್ಲ, 4 ದಿನಕ್ಕೆ ನಿನ್ನೆ ಮಧ್ಯಾಹ್ನದಷ್ಟರಲ್ಲಿ 4 ಓಟು ಲಿಸ್ಟ್ ಚೇಂಜ್ ಆಗೋದು.
ಇನ್ನಕ್ಕಷ್ಟೇ
ನಾನು 15 ವರ್ಷ ಅಧ್ಯಕ್ಷರಾಗಿ ಮಾಡಿ ನಾವೇ ಬೆಳೆಸ್ತೋ.
ಸೆಕ್ರೆಟರಿ ಮಾಡಿರೋದು ತಪ್ಪು.
4 ದಿನದಿಂದ ನಾಳೆ ನಿನ್ನೆ ಮಧ್ಯಾಹ್ನದೊತ್ತಿಗೆ 4 ಥರ ಓಟ್ ಒಂದು ಲಿಸ್ಟು ಚೇಂಜಸ್ ಆಗೋದು.
ಒಂದು ವಾರದಿಂದ
ಅವ್ರಿಗೆ ಬೇಕಾದಂಥವ್ರನ್ನ ಇಟ್ಕೊಂಡು ಬೇಕಾದ ಡಿಲೀಟ್ ಮಾಡಿ
ರಾತ್ರಿ ಎಲ್ಲ ಪೂರ್ತಿ ನಮ್ಮನ್ನ ಹೊರಗಡೆ ಕಳಿಸ್ಬೇಕು ಅಂತಲೇ ನಮ್ಮ
ಟಾರ್ಗೆಟ್ ಮಾಡ್ಕೊಂಡಿದ್ರು ಅವರು.
ಮಾಡಿದ್ರು. ಜನರ ಫಲಿತಾಂಶ ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ ಇತ್ತು. ಆದರೆ ಅಧಿಕಾರಿಗಳ ಫಲಿತಾಂಶ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ತೊಂದರೆ ಕೊಡಬೇಕು, ಅವ್ರನ್ನ ಒಂದು ಕಡೆ ಕಳಿಸ್ಬೇಕು ಅನ್ನೋ ಉದ್ದೇಶದಲ್ಲಿ ಎಲ್ಲ ಒಂದು 10 ಓಟಿಂದ 4ರಿಂದ 5 ಜನ ಸೋತಿ, ಒಂದು ಓಟು ಎರಡು ಓಟು
ಒಂದು ಓಟಲ್ಲಿ 3 ಜನ ಸೋತಿದ್ದಾರೆ, ಎರಡು ಓಟಲ್ಲಿ.
ಈ ಥರ ಅಂತರದಿಂದ ಸೋತಿದ್ದೀವಿ.
ಒಂದು ನಿಮಿಷ
ಪ್ಲಸ್ ಮೈನಸ್ಸು ನಮ್ಮ
ಇರಿ, ಒಂದು ನಿಮಿಷ.
ವ್ಯವಸ್ಥಾಪಕರು
ಬೇಡ ಬಿಡಿ,
ಅದ್ ಹೇಳ್ಬಾರ್ದು ಬಿಡ್ರಿ.
ಬೇಡ ಬಿಡಿ.
ಪಕ್ಷ ಬಾಡಿನ ಮುಂದೆ ತತ್ತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.
ನಮ್ಮ ಬನವಾಸಿ ಗ್ರಾಮದಲ್ಲಿ ಇದುವರೆಗೂ ಸೋಲಿಲ್ಲದ ಸರದಾರ ಅಂತೇಳಿ ಬಿರುತಕೊಂಡಿರ್ತಕ್ಕಂಥ ಅಟ್ ಪ್ರೆಸೆಂಟ್ ಗ್ರಾಮ ಪಂಚಾಯತಿ ಮೆಂಬರ್ನ ನಮ್ಮ ಕಾಂಗ್ರೆಸ್ ಪಕ್ಷದ
ಶಂಕರೇಶ್
ಶಂಕರ್ ಅವರು. ಅವರೇನಂದ್ರೆ ಈ ಸಾಲಗಾರರ ಅಲ್ದಾರ ಕ್ಷೇತ್ರದಲ್ಲಿ ಭಾರಿ ಬಹುಮತದ ಅಂತರದಿಂದ ಗೆಲುವು ಸಾಧಿಸಿದ್ದಾರೆ. ಅದು ಮೇನ್ ವಿಚಾರ ಇದು. ಅದಾದ್ಮೇಲೆ ಇದುವರೆಗೂ ಅವ್ರನ್ನ ಯಾರನ್ನು ಸೋಲಿಲ್ಲ ಸರದಾರ ಅಂತ ಬಿರುತಾಕೊಂಡಿದ್ರು BM Mallesh ಅವ್ರಿಗೆ ಆಪೋಸಿಟ್ ಪಾರ್ಟಿ ಆಗಿರ್ತಕ್ಕಂಥ ನಮ್ಮ ಶಂಕರ್ ಅವರು ಭಾರಿ ಮತದ ಅಂತರದಿಂದ ಜಯಶೀಲರಾಗಿದ್ದಾರೆ. ಅವ್ರಿಗೆ ಒಂದು ಚಪ್ಪಾಳೆ ಮುಖಾಂತರ ಕೃತಜ್ಞತೆ ಸಲ್ಲಿಸ್ತೀವಿ. ಶಂಕರ್, ಇದು ನಮಗೆ ಈ ಸೀಟ್ ಈ ಒಂದು ಕ್ಯಾಂಡಿಡೇಟ್ ನಮಗೆ ಭಾರಿ ಇಡೀ ಮುಂದಿನ ಚುನಾವಣೆಗೆ ನಮಗೆ ದಿಕ್ಸೂಚಿಯಾಗಿ ಈ ಗ್ರಾಮ ಪಂಚಾಯತಿ ಎಲೆಕ್ಷನ್ಗೆ ನಮಗೆ ಇದು ಮೊದಲನೇ ದಿಕ್ಸೂಚಿಯಾಗಿ ಮುಂದಿನ ಹೋರಾಟಕ್ಕೆ ನಮಗೆ ದಿಕ್ಸೂಚಿಯಾಗಿ ಹೋರಾಟ ಮಾಡ್ತೀವಿ ನಾವು.
ಮನಸ್ಸು ಮನಸ್ಸು
ಚಂದ್ರಣ್ಣ ಯಾಕೆ? ಚಂದ್ರಣ್ಣ ಮಾತಾಡ್ರಿ. ಚಂದ್ರಣ್ಣ ಬಾ ಬಾ ಚಂದ್ರಣ್ಣ, ಚಂದ್ರಣ್ಣ ಮಾತಾಡು.
ನಮಸ್ಕಾರ. ಇದು ನನ್ನ ಗೆಲುವಲ್ಲ, ನಮ್ಮ ಪಕ್ಷದ ಎಲ್ಲ ಮುಖಂಡರ ಗೆಲುವು. ಎಲ್ಲರ ಸಹಕಾರದಿಂದ ಇವತ್ತು ಬಹು ಅಂತರದಿಂದ ಗೆಲ್ಲಲು ಆಯಿತು. ಮಲ್ಲೇಶ್ ಅವ್ರನ್ನ ತುಂಬ ವರ್ಷಗಳಿಂದ ಅವ್ರನ್ನ ಇಲ್ಲಿ ಯಾರು ಸೋಲ್ಸಿರ್ಲಿಲ್ಲ. ಅವರು ತುಂಬ ನಾನೇ ಮೇಕರ್ ಅಂತ ಮೆರಿತಾ ಇದ್ರು ಇಲ್ಲಿ. ಅಂಥವ್ರನ್ನ ಬಹುಮತಗಳಿಂದ ಗೆದ್ದಿದ್ದೀನಿ, ಅವ್ರನ್ನ ಸೋಲ್ಸಿದ್ದೀನಿ.
ಇನ್ನು ಮುಂದಿನ ದಿನಗಳಲ್ಲಿ ಅವರನ್ನ ಇದೇ ರೀತಿ ಹಂತ ಹಂತವಾಗಿ ಅವ್ರನ್ನ ಇಲ್ಲಿ ನೆಕ್ಸ್ಟ್ ಗ್ರಾಮ ಪಂಚಾಯತಿಲಿ ಯಾವುದೇ ಕೆಲಸ ಆಗಿಲ್ಲ. 25-30 ವರ್ಷದಿಂದ ಅವರು ಗೆದ್ದು ಬಂದಿದ್ದಾರೆ ಬನವಾಸಿ ಗ್ರಾಮ ಪಂಚಾಯತಿಲಿ. ಇಲ್ಲಿವರೆಗೂ ಯಾವುದೋ ಒಂದು ಅವ್ರ ಕಡೆಯಿಂದ ಯಾವುದೋ ಒಂದು ಕೆಲಸ ಕಾಮಗಾರಿ ಬನವಾಸಿಯಲ್ಲಿ ಆಗಿಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಒಳ್ಳೆ ಕ್ಯಾಂಡಿಡೇಟನ್ನು ನಾನು ಹಾಕಿ ಇಲ್ಲಿ ನಮ್ಮ ರವೀಣ್ಣವರು, ನಂಜೇಗೌಡರು ಇವರ ಸಹಕಾರದಿಂದ ಬನವಾಸಿಯಲ್ಲಿ ಮುಂದಿನಕ್ಕೆ ಒಳ್ಳೆ ಕ್ಯಾಂಡಿಡೇಟ್ ಮಾಡಿ ಬನವಾಸಿಯಲ್ಲಿ ಗ್ರಾಮ ಪಂಚಾಯತಿಲಿ ಗೆಲ್ಲಿಸ್ಬೇಕು. ನಾವೆಲ್ಲ ಹೋರಾಟ ಮಾಡಿ ಗೆಲ್ಲಿಸ್ತೀವಿ.
ಸಹಕಾರ ಸಂಘದ ಸುತ್ತಿನ ಚುನಾವಣೆಯಲ್ಲಿ ನಾವು 25 ವರ್ಷದಿಂದ ಆಡಳಿತದಲ್ಲಿದ್ದು, ಈ ಸತಿನೂ ಮಾಡಬೇಕು ಅಂತಲೇ ಟ್ರೈ ಪಟ್ಟು ಸ್ವಲ್ಪ 2-3 ಓಟಿಂದ ಒಂದು 3-4 ಸೀಟ್ ಹೋಯಿತು. ನಿರೀಕ್ಷೆ ಮಾಡಿದ್ದು, ಅದರ ನಿರೀಕ್ಷೆ ಹುಸಿಯಾಗದೆ. ಆದರೆ ನಮ್ಮ ನಾಯಕರು ಹೇಳಿದರು, ಮುನ್ನೆಚ್ಚರಿಕೆ ಎಚ್ಚರಿಕೆ, ಒಂದಿನ ಎಡವಟ್ಟಿದ್ರೆ 5 ವರ್ಷ ಪಶ್ಚಾತ್ತಾಪ ಪಡಬೇಕಾಯ್ತದೆ ಅಂತ ಹೇಳಿದರು. ಆ ಮಾತು ನಿಜವಾಗದೆ. ಮುಂದಿನ ದಿನಗಳಲ್ಲಿ ಆ ತಪ್ಪುಗಳನ್ನ ತಿದ್ಕೊಂಡು ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಅದೇ ರೀತಿ ಈಗೇನು ಆಗಿರೋ ಉದ್ದೇಶ ಇಲ್ಲ. ಮುಂದೆ ಸರ್ಕಾರ ಇದೆ, ನಾಯಕರಿದ್ದಾರೆ. ನಮ್ಮ ನಾಯಕರು ಬೆಂಬಲದಿಂದ ಯಾವುದೋ ಒಂದು ರೀತಿ ಮುಂದೆ ಕಟ್ಟುವಂಥ ಕೆಲಸ ಮಾಡ್ತೀವಿ. ಯಾವುದೇ ರೀತಿ ಕಷ್ಟಪಟ್ಟರು ಈಗ ಅಧ್ಯಕ್ಷರಾಗಿರೋ 15 ವರ್ಷ ಪಂಚಾಯಿತಿ ಮಟ್ಟಕ್ಕೆ ಒಂದು ಸೊಸೈಟಿನ ತಗೊಂಡೋಗೋ ಅಧ್ಯಕ್ಷರು ರವಿಕುಮಾರು. ಮುಂದೆ ಅದೇ ರೀತಿ ನಮ್ಮಲ್ಲಿ ಇವಾಗ ಗೆದ್ದಿರೋಂಥ ಕ್ಯಾಂಡಿಡೇಟ್ ಯಾವುದೂ ಭಿನ್ನಾಭಿಪ್ರಾಯ ಇಲ್ಲ. ಸ್ವಲ್ಪ ಹೆಚ್ಚು ಕಮ್ಮಿ ಒಂದು 2-3 ಓಟಿಂದ ಹೋಯ್ತು, ಒಂದು 4-5 ಸೀಟ್ ಇದ್ರೆ ಒಂದು 10 ಸೀಟ್ ಗೆಲ್ಲವೆ ಅದು ನಿರೀಕ್ಷೆ ಆಗಿದೆ. ಮುಂದೆ ತಿದ್ಕೊಂಡು ತಪ್ಪಲ್ಲಿ ತಿದ್ಕೊಂಡು ಸ್ಟಡಿ ಮಾಡ್ಕೋತೀವಿ ಅಂತ ಈ ಮೂಲಕ ಹೇಳ್ತೀನಿ.
ಈಗೂ ಏನೋ ಒಂದು.
JDS BJP ಕಾರ್ಯಕರ್ತರ ಒಗ್ಗಟ್ಟಿನಿಂದ ಬನವಾಸೆಯ VSSN ಸೊಸೈಟಿನಲ್ಲಿ 10 ವರ್ಷನ 15 ವರ್ಷನ 15 ವರ್ಷಗಳಿಂದ ಅವರದೇ ಆದ ಒಂದು ಛಾಪೆಯನ್ನು ಮೂಡಿಸ್ಕೊಂಡು ತಂತ್ರಗಾರಿಕೆಯಲ್ಲಿ ಎಲೆಕ್ಷನ್ ಅವರು ತಂತ್ರಗಾರಿಕೆನ ಬಳಸ್ಕೊಂಡು ಅವ್ರದೇ ಆದ ಒಂದು ಕಮಿಟಿ ಮಾಡಿಕೊಂಡು ಇಲ್ಲಿ ಅವ್ರದೇ ಆದ ಒಂದು ಬೇಸಿಕ್ ಮಾಡ್ಕೊಂಡು ಹೋಗ್ತಾ ಇದ್ರು. ಅದರಿಂದ NDA ಪಾರ್ಟಿಯ ಎಲ್ಲ ಕಾರ್ಯಕರ್ತರು ಅವರ ಭೇದ ಭಾವನೆ ಎಲ್ಲ ಬಿಟ್ಟು ಇಲ್ಲಿ ನಡೀತಾ ಇರುವಂಥ ಅಕ್ರಮ ಮತ್ತೆ ಅವರ ದಬ್ಬಾಳಿಕೆ, ದುರಹಂಕಾರ, ಇಲ್ಲಿ NDA BJP JDS ಕಾರ್ಯಕರ್ತರಿಗೆ ಸಾಕಷ್ಟು ತೊಂದರೆ, ಮತ್ತೆ ಅಮಾಯಕರಿಗೆ ಈ JDS BJP ಕಾರ್ಯಕರ್ತರಿಗೆ ಅನ್ನೋದಕ್ಕಿಂತ ಪಾಪ ಯಾರೋ ಸಾಮಾನ್ಯವಾಗಿರುವಂಥ ಜನಗಳಿಗೆಲ್ಲ ಅವ್ರದೇ ಆದ ಒಂದು ದರ್ಪನ ತೋರಿಸ್ಕೊಂಡು ಎಲೆಕ್ಷನಲ್ಲಿ ಗೆದ್ದುಕೊಂಡು ಹೋಗ್ತಾ ಇದ್ರು. ಈ ಬಾರಿ ಇಲ್ಲಿ ಜನ ತುಂಬಾ NDA ಎಲ್ಲ JDS BJPಯ ಕಾರ್ಯಕರ್ತರು ಒಗ್ಗಟ್ಟಾಗಿ ಸೇರಿ ಇದು NDA ತೆಕ್ಕೆಗೆ ಬನವಾಸಿಯ VSSN society ತಗೊಂಡಿದೆ. ನಮಗೆ ಏನು ಓಟ್ ಹಾಕ್ತಂತ ಎಲ್ಲ ನನ್ನ ತಾಯಿ ತಂದೆ ಮತ್ತು ನನ್ನ ಸ್ನೇಹಿತರಿಗೆ ಅಭಿನಂದನೆ ಸಲ್ಲಿಸ್ತೀವಿ ಅಂತ ಹೇಳ್ತಾ ನಂದೆರಡು ಮಾತನ್ನು ಮುಗಿಸ್ತೀನಿ. ಹಾಗೆ ಮುಂದಿನ ದಿನದಲ್ಲಿ ಇನ್ನೊಂದು ಎಲೆಕ್ಷನ್ ಇದೆ. ಆ ನಮ್ಮ NDA BJP JDS ಕಾರ್ಯಕರ್ತರು ಕರೆಕ್ಟ್ ಆಗಿದ್ರೆ ಅದು 11 12 ಸೀಟನ್ನು ಗೆಲ್ಬೋದು. ಆದ್ರೆ ಇಲ್ಲಿದ್ದಾರೆ ನಮ್ಮ ಲೀಡರ್ಗಳು, ಇಲ್ಲಿ ಅವರಿದ್ದಾರೆ, ನಾಯಕರುಗಳು ಇದ್ದಾರೆ ಇಲ್ಲಿ ನಮ್ಮ ಭಾಗದಲ್ಲಿ. ಅವ್ರು ಒಗ್ಗಟ್ಟಾಗಿ ಒಟ್ಟಾಗಿ ತಗೊಂಡೋದ್ರೆ ಅಲ್ಲಿ 11 12 ಸೀಟ್ ಐತೆ, 12 ಸೀಟು JDS ಗೆಲ್ತೆ, NDA party ಗೆಲ್ತೆ ಅಂತ ನಾನು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಸಿದ್ದರಾಜ್ ಮಾತಾಡಿ.
ಬನವಾಸಿ ವಿವಿಧ ಉದ್ದೇಶ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆ ಇವತ್ತೇನು ಬಹಳ ವಿಭಿನ್ನವಾಗಿ ನಡೆದಂಥದ್ದು. ಇವತ್ತು ಉದಾಹರಣೆಗೆ ಇಲ್ಲಿ ಯಾವುದೋ ಒಂದು ಎರಡು ಗೆದ್ದೋ ಒಂದು ಆ ಕ್ಷಣಕ್ಕೇನೆ ಇಲ್ಲಿ ಎರಡು ಹೋಬಳಿನಲ್ಲಿ ಮುಗ್ದೇ ಹೋಯ್ತು ಅನ್ನೋಂಥ ಒಂದು ಸಂದೇಶವನ್ನು ಕೊಡ್ಲಿಕ್ಕೆ ಇಲ್ಲಿ ಹೊರಟ್ರು. ಅದಕ್ಕೆ ನಮ್ಮ ಜನ ಮನ್ನಣೆ ಕೊಡ್ಲಿಲ್ಲ. ಯಾಕೆಂದ್ರೆ ಇಲ್ಲಿ ಬನವಾಸಿ ಪಂಚಾಯತಿ ಮತ್ತೆ ಇಲ್ಲಿ ನಮ್ಮ ಯಲ್ಚವಾಡಿ ಪಂಚಾಯತಿ ಮತ್ತು ಬನವಾಸಿ ಪಂಚಾಯತಿ ಸಂಬಂಧಪಟ್ಟಂಥದ್ದು JDS ನ ಭದ್ರಕೋಟೆ ಅನ್ನೋದನ್ನ ಮೆಸೇಜ್ನ ಈ ಮುಖಾಂತರ ಓಟ್ ಹಾಕೋದ್ರ ಮುಖಾಂತರ ಕಳ್ಸವ್ರೆ. ಮುಂದಿನ ದಿನಗಳಲ್ಲಿ JDS ಪಕ್ಷ ಬಲಗೊಳ್ತದೆ ಅನ್ನೋದಕ್ಕೆ ಇದೊಂದು ಕಾರಣ. ಇಲ್ಲಿ ಈ ಎಲೆಕ್ಷನ್ ಈ NDA ಪಕ್ಷ ಬಲಗೊಳ್ತದೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಹಂಗಾಗಿ ಮುಂದಿನ ದಿನಗಳಲ್ಲಿ JDS ಪಕ್ಷನ ಕಟ್ತೀವಿ ಅನ್ನೋದಕ್ಕೆ ಇದೊಂದು ಉದಾಹರಣೆನ ನಮ್ಮ ಜನ, ನಮ್ಮ ಕಾರ್ಯಕರ್ತರು, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರ ಪಾದಗಳಿಗೆ ನಮಸ್ಕರಿಸಿ ನಾನು ಅವ್ರಿಗೆ ಕೃತಜ್ಞತೆಗಳನ್ನ ಸಲ್ಲಿಸುವ ಮುಖಾಂತರ ಈ ಮುಂದಿನ ದಿನಗಳಲ್ಲಿ ಈ JDS ಮತ್ತು NDA ಪಕ್ಷನ ಗೆಲ್ಲಿಸೋದ್ರ ಮುಖಾಂತರ ಶ್ರಮಪಟ್ಟಿರುವಂಥ ಎಲ್ಲರಿಗೂ ಕೃತಜ್ಞತೆಗಳನ್ನ ಸಲ್ಲಿಸ್ತೀನಿ.
ಚುನಾವಣೆ ಸಿದ್ಧ ಆಗಿ ನಾವು ಚುನಾವಣೆ ಎದುರಿಸಿದೀವಿ. ಆ ತರ ಚುನಾವಣೆ ನಿರ್ದೇಶನದಿಂದ ನಮ್ಮ NDA ಅಭ್ಯರ್ಥಿಗಳು 12ಕ್ಕೆ 5 ಜನ ಗೆದ್ದಿದ್ದಾರೆ. 7 ಜನ ಗೆದ್ದಿದ್ದಾರೆ. ಅವ್ರೇನಾರ ನಾವು ಮೈತ್ರಿ, ನಾವು ಅವ್ರಿಗೆ ಮಾತುಕತೆ ಒಪ್ಕೊಂಡಿದ್ರೆ ನಮ್ಗೆ 4 5 ಕೊಡ್ತಾ ಇದ್ರು, ಅವ್ರು 7 8 ಇಟ್ಕೊತಾ ಇದ್ರು. ಈ ತರ ಇದು ಮಾಡ್ತಾ ಇದ್ರು. ಅವ್ರಿಗೆ ಒಪ್ತೀರಾ ನಾವು ಚುನಾವಣೆನ ಎದುರಿಸ್ತೀವಿ ಅಂತ ಹೋಗಿ ಇವತ್ತು ಬನವಾಸಿ ಸಹಕಾರ ಪತ್ತಿನ ಸಂಘಕ್ಕೆ NDA ಪರವಾಗಿ 7 ಜನನು ಗೆದ್ದಿದ್ದಾರೆ.
ಸಹಕಾರ ಮಾಡ್ತಾರೆ, ಇನ್ನು ಮುಂದಕ್ಕೂ ಮಾಡ್ತಾರೆ. ನಮ್ಮ ಲೀಡರ್ ನೋಡಿ ಏನು ಓಟ್ ಹಾಕಲ್ಲ, ಪಾರ್ಟಿ ನೋಡಿ ಪಕ್ಷಕ್ಕೆ ಹಾಕ್ತಾರೆ. ಅದ್ರಲ್ಲಂತೂ ನಾವು
ಮುಂದಿನ ದಿನದಲ್ಲಿ ಜಯಶೀಲರಾಗ್ತೀವಿ ಈ ಭಾಗದಲ್ಲಿ.
ಜನಗಳಿಗೆ ನಾವು ಚಿರೋಣಿ ಇದ್ದವ್ರೆ ಬುರ್ಕ ಅವು ಇವು ಹಾಕೊಂಡು ನಮ್ಗೊಂದು ಸ್ವಲ್ಪ ಅವಾಗ ಕನ್ಫ್ಯೂಸ್ ಆಯಿತು.
ಸೊಸೈಟಿನ 15. ವಿಡಿಯೋ ಇಲ್ಲ, ಕ್ಯಾಮ್ರಾ ಇಲ್ಲ, ಏನಿಲ್ಲ.
ಏನು ಇಲ್ದಿರ ನಡ್ಸವ್ರೆ. ಅದೇನು ನಾವು ಸೋಲಲ್ಲ, ಅದು ಗೆಲುವು ಅಂತ ನಾವು ತಿಳ್ಕೊತೀವಿ.
ಅಕ್ರಮ ಓಟ್ ನಡೀತಾ
ಅಕ್ರಮ ಓಟ್ ಜಾಸ್ತಿ ನಡೆದದೆ, ಹಿಡಿದಕ್ಕೆ ಕೆಲವು ಗಲಾಟೆನೂ ಆಗವೆ ಅಲ್ಲಿ.
ಅಕ್ರಮ ಓಟ್ ಹಾಕಕ್ ಬಂದಿದ್ದನ್ನು
ಇಲ್ಲೂ ನಡೀತಲ್ಲ ಅಕ್ರಮ ಓಟ್ ನಡೆಯೋಕೆ ಬಿಡ್ಲಿಲ್ಲ ಇಲ್ಲಿ. ಅದರಿಂದ ನಮ್ಮ JDS ಹೋಬಳಿಲಿ ಚೆನ್ನಾಗಿದೆ. ನಮಗೆ ಜನ ಸಹಕಾರ ಮಾಡ್ತಾರೆ ಅಷ್ಟೇ. ನಮಗಿಂತ ಲೀಡರ್ಗಳಿಗಿಂತ ಜನನೇ ಮುಖ್ಯ ನಮಗೆ ಮೇನ್.
NDA ಎರಡು ಪಾರ್ಟಿ ಸೇರಿ ಹೇಳಿ ಸರ್.
NDA ಹೇಳ್ತಾ ಇದೀವಲ್ಲಪ್ಪ,
JDS ಎರಡು ಸೇರಿ, BJP JDS ಎರಡು ಹೇಳಿ.
NDA ಅಂದ್ರೆ ಮುಗೀತಲ್ಲ, NDA ಅಂದ್ಮೇಲೆ ಮುಗೀತು.
NDA party NDA ಅಂತ ಹೇಳಿ.
NDAದಿಂದ ನಿಮ್ಮವೂ ಸೇರಿ ನಮ್ಮವೂ ಸೇರಿನೇ ಗೆದ್ಕೊಬತ್ತಾ ಇರೋದು.
ಎರಡು ಪಾರ್ಟಿ ಸೇರಿದ್ರೆ ಇಲ್ಲಿ ಯಾವುದೂ ಲೆಕ್ಕಕ್ಕಿಲ್ಲ.
ಅದೇ ಹೇಳ್ತಾ ಇದೀವಲ್ಲ, NDA ಅಂದ್ಮೇಲೆ ಮುಗ್ದೋಯ್ತಲ್ಲ. ಸುಮಾರು ಮರಳವಾಡಿ ಹೋಬಳಿಲಿ ಯಾವತ್ತು ದಳ ಬುಟ್ಟಿ ಎಲ್ಲೂ ಹೋಗಲ್ಲ, ದಳ ದಳದಂಗೆ ಉಳ್ಕೋತದೆ. ಅವ್ರೆಷ್ಟೇ ಹಣ ಎಂಡ ಕೊಟ್ಟರು ಆಗಲ್ಲ. ಈಗ ಮರಳವಾಡಿ ಹೋಬಳಿ ಯಾವತ್ತೂ JDS ಬಿಟ್ಟು ಹೋಗಿಲ್ಲ. ಇದು ಮೂರನೇ ಬಾರಿ ನಾವು JDS ಇಲ್ಲಿ ಕಟ್ಟಿದ್ದೀವಿ. ಯಾವುದು ಈ ಸೊಸೈಟಿ ಬನವಾಸಿ ಕಟ್ಟಿದ್ದೀವಿ, ಮಲ್ಲಿಗೆ ಮಡ್ಲು ಕಟ್ಟಿದ್ದೀವಿ, ಇದು ಟಿ ಹೊಸಳ್ಳಿ ಆಗಿದೆ. ನಮಗೆಲ್ಲ JDS ಬೆಲ್ಟೆ. ಯಾರೇ ಎಷ್ಟೇ ದುಡ್ಡು ಖರ್ಚು ಮಾಡಿದ್ರು ಜನ ಅವ್ರಿಗೆ ಸ್ಪಂದಿಸಲ್ಲ, ನಮಗೆ ಸಹಕಾರ ಮಾಡ್ತಾರೆ. ಜನಗಳಿಂದ ನಾವು ಮುಂದಕ್ಕೆ ಹೋಗ್ತಾ ಇರ್ತೀವಿ.
NDA ಪರ ಜನ ಇದ್ದಾರೆ.
ಹೇಳ್ದಲ್ಲ.
ಅಭ್ಯರ್ಥಿಗಳಿದ್ರಲ್ಲ, ಆ ಅಭ್ಯರ್ಥಿನಲ್ಲಿ ಕೌಂಟಿಂಗ್ ಇನ್ವ್ಯಾಲಿಡೇಟೆಡ್ ವೋಟ್ ಒಂದು ಸೈಡು, ಒಂದನೇ ಅಭ್ಯರ್ಥಿಗೆ ಏನು ಓಟು, ಎರಡನೇ ಅಭ್ಯರ್ಥಿಗೆ ಏನು ಓಟು, ಅದು ಡಿವೈಡೆಡ್ ಬೈ ಮಾಡಿ ಹಾಕ್ತಾಯಿದ್ರು. ಅದರಲ್ಲಿ ಎರಡನೇ ಅಭ್ಯರ್ಥಿ ಪರವಾಗಿ 10 ಓಟ್ ಎಕ್ಸ್ಟ್ರಾ ಹಾಕಿ ಬೂತಿಂಗ್ ಪೋಲಿಂಗ್ ಆಫೀಸರ್ ಈ ಎಲೆಕ್ಷನ್ ಮಾಡಬೇಕಾ ಬೇಕಾ ಏನು ಅವ್ರನ್ನೇ ಕೇಳಬೇಕು.
ಯಾಕಾಗಿ ಮಾಡಿದ್ರು? ಯಾಕಾಗಿ ಮಾಡಿದ್ರು? ಏನು ಹೇಳಿ, ಅದಕ್ಕೇನು ಹೇಳಿದ್ರು?
ಯಾಕೆ ನೀವು ಯಾರಿಗೆ ಇನ್ವಾಲ್ವ್ ಆಗಿದ್ದೀರಿ ಅಂತ ಕೇಳಬೇಕು.
ನೀವು ಕೇಳಿದಾಗ ಏನಂದರು? ನೀವು ಕೇಳಿದಾಗ ಏನು ಹೇಳಿದ್ರು ಅವರು?
ರೀಕೌಂಟ್ ಅಲ್ಲ, ಓಟಿನಲ್ಲಿ ಅವರೇ ಗೆದ್ದಿದ್ದಾರೆ, ಆದರೂ ಕೂಡ 10 ಓಟ್ ಎಕ್ಸ್ಟ್ರಾ ಒಳಗಡೆ ಅವರು ಇದು ಈ ಓಟ್ ತೆಗೆದು ಆ ಓಟಕ್ಕೆ ಹಾಕೊಂಡಿದ್ದಾರೆ.
ಹಾಂ ಹಾಂ, ಯಾರು ಅಭ್ಯರ್ಥಿ ಯಾರಿಗೆ ಹಾಕಿದ್ರು ಅದು?
ಮಲ್ಲಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಹಾಕಿದ್ರು. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ.
ಇದ್ರ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ ಏನು?
ನನ್ನ ಪ್ರತಿಕ್ರಿಯೆ ಇದಕ್ಕೆ ವಿರೋಧ. ಯಾರೇ
ಯಾರನ್ನ ವಿರೋಧ ಮಾಡ್ತೀರಾ?
ಆಫೀಸರ್ನ ನಾವು ದೋಷ ಮಾಡ್ಬೇಕು, ಇನ್ಯಾರು ಮಾಡ್ತೀರಾ ಈಗ? ಅವರೇ ಮೇನ್ ಅಲ್ವಾ?
ಕೇಳೋದಕ್ಕೆ ಏನು ಹೇಳಿದ್ರು?
ಏನು ಮಾತಾಡಿಲ್ಲ.
ತಿರ್ಗಾ ರೀಕೌಂಟ್ ಮಾಡಿ ತಿರ್ಗಾ ಇದು ಮಾಡಿ ತಪ್ಪಾಯ್ತು.
ರೀಕೌಂಟ್ ಮಾಡಿಸ್ತೆ ಮತ್ತೆ. ವಿನ್ನರ್ ಅವರೇನೆ, ಬಟ್ ಆದರೆ ಓಟಿನಲ್ಲಿ ವ್ಯತ್ಯಾಸ ಮಾಡಿದ್ರು. ಅದು ಮಾಡಬಾರ್ದು ಮುಂದಿನ ದಿನದಲ್ಲಿ. ಇಲ್ಲೇ ಇದಕ್ಕೆ ಒಳ್ಳೆ ನಿಮ್ಮಂಥವರ ಸಹಕಾರ ತುಂಬ ಇದೆ. ಜನಪ್ರತಿನಿಧಿಗಳು ಈಗ ಮಾಡಿ ನಾವು ಅಭಿವೃದ್ಧಿ ಕೆಲಸ ಮಾಡೋದಕ್ಕಂತೂ ಆಗಲ್ಲ.
ಮಾಡ್ತಾರೆ ಕೇಳ್ಕೊಳ್ಳಿ.
ಬನವಾಸಿ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಸಂಘ, ಮರಳವಾಡಿ ಹೋಬಳಿ, ಆರವಳ್ಳಿ ತಾಲೂಕು, ರಾಮನಗರ ಜಿಲ್ಲೆ. ಇದರ ಆಡಳಿತ ಮಂಡಳಿ ನಿರ್ದೇಶಕರ ಸ್ಥಾನಗಳಿಗೆ ಚುನಾವಣಾ ದಿನಾಂಕದಿಂದ ಮುಂದಿನ 5 ವರ್ಷಗಳ ಅವಧಿಗೆ ದಿನಾಂಕ 23/2/2025ರ ಭಾನುವಾರದಂದು ನಡೆದ ಚುನಾವಣೆಯಲ್ಲಿ ಸಾಲಗಾರ ಕ್ಷೇತ್ರದ ಸಾಮಾನ್ಯ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ ಎ, ಹಿಂದುಳಿದ ವರ್ಗ ಬಿ, ಮಹಿಳಾ ಮೀಸಲು ಸ್ಥಾನ ಹಾಗೂ ಸಾಲಗಾರ ಅಲ್ಲದ ಸಾಮಾನ್ಯ ಸ್ಥಾನದ ಆಡಳಿತ ಮಂಡಳಿ ನಿರ್ದೇಶಕರ ಚುನಾವಣೆಗೆ ಸ್ಪರ್ಧಿಸಿದ್ದ ಈ ಕೆಳಕಂಡ ಅಭ್ಯರ್ಥಿಗಳು ಅವರುಗಳ ಹೆಸರಿನ ಮುಂದೆ ನಮೂದಿಸಿದಂತೆ ಮತಗಳನ್ನು ಗಳಿಸಿರುತ್ತಾರೆಂದು ರಿಟರ್ನಿಂಗ್ ಅಧಿಕಾರಿ ಮಂಜುನಾಥ್ BK ಆದ ನಾನು ಈ ಮೂಲಕ ಘೋಷಿಸಿ ಪ್ರಕಟಿಸುತ್ತೇನೆ. ಚಂದ್ರು 195, ಬಿ ತಗಡೇಗೌಡ 204, ಪರ್ವತೇಗೌಡ 193, ಬಸವರಾಜು 209, ಮಾರೇಗೌಡ ಉರುಫ್ ಅಣ್ಣಯ್ಯ 191, ರವಿಕುಮಾರ್ BS 206, Rajanna 177, K Ramakrishna 16, GK Ranganna 214, Shivaraju 83, Shivalingaiah 192 ಮತಗಳನ್ನು ಗಳಿಸಿರ್ತಾರೆ. ಮಹಿಳಾ ಮೀಸಲು ಸ್ಥಾನದಿಂದ ಜಯಮ್ಮ 171, ತಾಯಿ ಮುದ್ದಮ್ಮ 212, ಸಿದ್ದಮ್ಮ 174, ಸುನಂದಮ್ಮ 227 ಮತಗಳನ್ನು ಗಳಿಸಿರ್ತಾರೆ. ಪರಿಶಿಷ್ಟ ಜಾತಿ ಮೀಸಲು ಸ್ಥಾನದಿಂದ ಗೋವಿಂದಪ್ಪ 219, ಚಿಕ್ಕ ಭೀಮಾನಾಯಕ 195 ಮತಗಳನ್ನು ಗಳಿಸಿರ್ತಾರೆ. ಪರಿಶಿಷ್ಟ ಪಂಗಡ ಸ್ಥಾನದಿಂದ ಕೆಂಪಯ್ಯ 202, ವಸಂತಮ್ಮ 210 ಮತಗಳನ್ನು ಗಳಿಸಿರ್ತಾರೆ. ಹಿಂದುಳಿದ ವರ್ಗ ಎ ಸ್ಥಾನದಿಂದ ಮಲ್ಲಯ್ಯ 221 ಮತಗಳನ್ನು ಗಳಿಸಿರ್ತಾರೆ. ಹಿಂದುಳಿದ ವರ್ಗ ಬಿ ಸ್ಥಾನದಿಂದ ಜಯಕುಮಾರ್ 217, ಎಂ ದುರ್ಗೇಗೌಡ 191 ಮತಗಳನ್ನು ಗಳಿಸಿರ್ತಾರೆ. ಸಾಲಗಾರ ಅಲ್ಲದ ಸಾಮಾನ್ಯ ಕ್ಷೇತ್ರದಿಂದ BK Mallesh 44, Shankar S 121 ಮತಗಳನ್ನು ಗಳಿಸಿರ್ತಾರೆ. ಅಂತಿಮವಾಗಿ ಆಯ್ಕೆಯಾದಂತಹ ಅಭ್ಯರ್ಥಿಗಳು ಬನವಾಸಿ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಸಂಘ, ಮರಳವಾಡಿ ಹೋಬಳಿ, ಹಾರೋಹಳ್ಳಿ ತಾಲೂಕು, ರಾಮನಗರ ಜಿಲ್ಲೆ. ಈ ಸಹಕಾರ ಸಂಘದ ಚುನಾವಣೆಯಲ್ಲಿ ಅಂತಿಮವಾಗಿ ಸಾಲಗಾರರ ಸಾಮಾನ್ಯ ಸ್ಥಾನದಿಂದ ಆಯ್ಕೆಯಾದಂತಹ ಅಭ್ಯರ್ಥಿಗಳು GK Ranganna ಪ್ರಥಮ ಸ್ಥಾನ, ಎರಡನೇದು ಬಸವರಾಜು, ಮೂರನೇದು ರವಿಕುಮಾರ್ BS, ನಾಲ್ಕನೇದು B Tagadegowda, ಐದನೇದು ಚಂದ್ರು ಮತಗಳನ್ನು ಗಳಿಸಿ ಆಯ್ಕೆಯಾಗಿರ್ತಾರೆ. ಮಹಿಳಾ ಮೀಸಲು ಸ್ಥಾನದಿಂದ ಸುನಂದಮ್ಮ ಪ್ರಥಮ ಸ್ಥಾನ, ಎರಡನೇದು ತಾಯಿ ಮುದ್ದಮ್ಮ ಗಳಿಸಿ ಅವರು ಆಯ್ಕೆಯಾಗಿರ್ತಾರೆ. ಪರಿಶಿಷ್ಟ ಜಾತಿ ಮೀಸಲು ಸ್ಥಾನದಿಂದ ಗೋವಿಂದಪ್ಪ ಆಯ್ಕೆಯಾಗಿರ್ತಾರೆ. ಪರಿಶಿಷ್ಟ ಪಂಗಡ ಮೀಸಲು ಸ್ಥಾನದಿಂದ ವಸಂತಮ್ಮ ಆಯ್ಕೆಯಾಗಿರ್ತಾರೆ. ಹಿಂದುಳಿದ ವರ್ಗ ಎ ಇದರಿಂದ ಮಲ್ಲಯ್ಯ ಅವರು ಆಯ್ಕೆಯಾಗಿರ್ತಾರೆ. ಹಿಂದುಳಿದ ವರ್ಗ ಬಿ ಸ್ಥಾನದಿಂದ ಜಯಕುಮಾರ್ ಅವರು ಆಯ್ಕೆಯಾಗಿರ್ತಾರೆ. ಸಾಲಗಾರ ಅಲ್ಲದ ಸಾಮಾನ್ಯ ಕ್ಷೇತ್ರದಿಂದ ಶಂಕರ್ ಎಸ್ ಅವರು ಆಯ್ಕೆಯಾಗಿರ್ತಾರೆ. ಇಲ್ಲಿಗೆ ನಮ್ಮ ಚುನಾವಣಾ ಪ್ರಕ್ರಿಯೆ ಎಲ್ಲ ಮುಕ್ತಾಯವಾಗಿದೆ. ಚುನಾವಣೆಯಲ್ಲಿ ಸಹಕರಿಸಿದಂಥ ಎಲ್ಲ ಬನವಾಸಿ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಸಂಘದ ಸದಸ್ಯರುಗಳಿಗೆ ಮತ್ತು ಎಲ್ಲ ಸ್ಥಳೀಯ ನಿವಾಸಿಗಳಿಗೆ, ಗ್ರಾಮದ ವ್ಯಾಪ್ತಿಯ ಸಂಘದ ವ್ಯಾಪ್ತಿಯ ಗ್ರಾಮಗಳಿಗೆ, ಗ್ರಾಮದ ಸದಸ್ಯರುಗಳಿಗೆ ವಂದಿಸ್ತಾ, ನಮ್ಮ ಆರಕ್ಷಕ ಅಧಿಕಾರಿ ಸಿಬ್ಬಂದಿಗಳಿಗೆ ವಂದಿಸ್ತಾ, ಮತ್ತು ನಮ್ಮ ಚುನಾವಣಾ ಸಿಬ್ಬಂದಿಗಳಿಗೆ ವಂದಿಸ್ತಾ, ಸಂಘದ ಎಲ್ಲ ನೌಕರರುಗಳು ಸಹ ವಂದಿಸ್ತಾ ಈ ಒಂದು ಚುನಾವಣಾ ಪ್ರಕ್ರಿಯೆನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್.